ಆಕಾಶವಾಣಿ ಹಾಸನ.
ಹಿರಿಯರ ಜೀವನದ ಹಾದಿಯನ್ನು ಪರಿಚಯಿಸುವ ಕಾರ್ಯಕ್ರಮ
ಹಿರಿಯ ಜೀವಗಳ ಭಾವ.
ಕೇಳಿ.
ಹಿರಿಯ ಜೀವಗಳ ಭಾವ.
ಹಿರಿಯ ಜೀವಗಳ ಭಾವ ಈ ಮಾಲಿಕೆಯಲ್ಲಿ ಇಂದು ಚನ್ನರಾಯಪಟ್ಟಣ ತಾಲೂಕು ಕುಂದೂರು ಗ್ರಾಮದ ನಿವೃತ್ತ ಐಎಎಸ್ ಅಧಿಕಾರಿ ಕೆಎಸ್ ಪ್ರಭಾಕರ್ ಅವರೊಂದಿಗಿನ ಮಾತುಕತೆಯ ಅಂತಿಮ ಭಾಗ ಕೇಳುವಿರಿ. ಇವರೊಂದಿಗೆ ಮಾತುಕತೆಯಲ್ಲಿ ಭಾಗವಹಿಸುತ್ತಾರೆ ಅರಕಲಗೂಡು ವಿ. ಮಧುಸೂದನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ನಮ್ಮ ಅಪರೂಪದ ಅತಿಥಿ ಚನ್ನರಾಯಪಟ್ಟಣ ತಾಲೂಕು ಕುಂದೂರಿನ ಗ್ರಾಮಸ್ಥರಾದ ನಿವೃತ್ತ IAS ಅಧಿಕಾರಿ ಕೆ.ಎಸ್. ಪ್ರಭಾಕರ್ ಅವರು. ಪ್ರಭಾಕರ್ ಅವರು ನಮ್ಮ ಹಾಸನ ಜಿಲ್ಲೆಯ ಹೆಮ್ಮೆಯ ಮಗನಾಗಿ ನಮ್ಮ ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಬೇರೆ ಬೇರೆ ಇಲಾಖೆಗಳಲ್ಲಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ನಾಗರಿಕ ಸೇವೆಯಲ್ಲಿ ಇರುವಂತಹ ಅಧಿಕಾರಿಗಳೇನಿರ್ತಾರೋ ಅವರ ಜೀವನ ಹೇಗಿರುತ್ತೆ, ಕಾರ್ಯವೈಖರಿ ಹೇಗಿರುತ್ತೆ, ಏನೆಲ್ಲ ಸವಾಲುಗಳು ಬರುತ್ತೆ ಅನ್ನುವಂಥದ್ದನ್ನ ಇವತ್ತು ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನೀವು ನಾಗರಿಕ ಸೇವೆಗೆ ಸೇರಿದಂಥ ಸಂದರ್ಭದಲ್ಲಿ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಇದು ನಿಮ್ಮ ಕಾಲದಲ್ಲಿ ಆಗಿದ್ದು, ನೀವು ಮೊದಲ ಆಯುಕ್ತರು ಅದಕ್ಕೆ
ನಾನು ಹೆಚ್ಚು ದಿವಸ ಆಯುಕ್ತರಾಗಿರಲಿಲ್ಲ, CITB secretary ಆಗಿದ್ದೆ.
ಆಗಿದ್ರಿ. ಹಾಂ
ಆವಾಗಲಿಂದಲೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿತ್ತು CITB.
ಹಾಂ
ಈ ವಿಜಯನಗರ ಲೇಔಟ್ ಇದೆಯಲ್ಲ, ಅದನ್ನು ಅವಾಗೇ ಮಾಡಿದ್ದು.
ಹಾಂ ಹಾಂ ಹಾಂ
ನಮ್ಮ ಪೀರಿಯಡಲ್ಲೇ ಎಲ್ಲ ಲೇಔಟ್ ಫಾರ್ಮೇಟ್ ಮಾಡಿ ಎಲ್ಲ ಮಾಡಿದ್ದು.
ಹ್ಞೂ ಹಾಂ
ಸಾಕಷ್ಟು ಲೇಔಟ್ಗಳು ಮಾಡಿ ಸೈಟ್ಗಳು ಮಾಡೋದು ಇದೆಲ್ಲ ಮಾಡ್ತಿದ್ರು ಆವಾಗ.
ಹಾಂ
ಈಗ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಬಟ್ ಆವಾಗ which was very active.
ಹಾಂ ಮೈಸೂರು ಬೆಳವಣಿಗೆ ಹೊಂದಲಿಕ್ಕೆ ಅದು ಕೂಡ ಒಂದು ಕಾರಣ.
ಭಾಳ ಮುಖ್ಯವಾದ ಕಾರಣ ಇತ್ತು ಆವಾಗ.
ಹಾಂ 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 ಹ್ಞೂ. ಆನಂತರ ಬೀದರ್ಗೆ ವರ್ಗಾವಣೆ ಆಯ್ತು ನಿಮಗೆ.
ಹೌದು,
ಹಾಂ, ಬೀದರ್ಗೆ ಏನಾಗಿ ಹೋದ್ರಿ ಅಲ್ಲಿಗೆ?
ಅಲ್ಲಿ ಅಸಿಸ್ಟೆಂಟ್ ಕಮಿಷನರಾಗಿ ಹೋದೆ, ಸ್ವಲ್ಪ ದಿವಸ ಮಾತ್ರ ಇದ್ದೆ.
ಹಾಂ ಹಾಂ
ಆವಾಗ ಅಲ್ಲಿ ಸುರಂಜನ ಸಾಹೇಬ್ರಂತ DC ಇದ್ದರು, ಸ್ವಲ್ಪ ದಿವಸ ಇದ್ದು ಅಲ್ಲಿಂದ ನಾನು ಶಿವಮೊಗ್ಗಕ್ಕೆ ಬಂದೆ.
ಹಾಂ ಹ್ಞೂ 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 ಹ್ಞೂ. ಶಿವಮೊಗ್ಗ ಅವತ್ತಿನ ಕಾಲಕ್ಕೆ ಎಷ್ಟರ ಮಟ್ಟಿಗೆ?
ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಲ್ಲಿ ಕೂಡ ಕಮಿಷನರ್ ಆಗಿದ್ದೆ.
ಹಾಂ ಹಾಂ
ಅಲ್ಲಿ ಕೂಡ ನಾವು ಲೇಔಟ್ಗಳು ಮಾಡಿದ್ವಿ, ಹೊಸ ಲೇಔಟ್ಗಳು.
ಹಾಂ ಹಾಂ
ಆಗಿನೂ ಲೇಔಟ್ಗಳು ಹೊಸದಾಗಿ ಆಗ್ತಿದ್ದಂಥ ಕಾಲ, ಅರ್ಬನ್ ಸಿಟಿಗಳು ಬೆಳೀತಾ ಇದ್ದಂಥ ಕಾಲ.
ಹೌದು ಹೌದು. ಹಾಂ ಹಾಂ
ಇಲ್ಲಿ ಮೈಸೂರಲ್ಲೂ ಅಷ್ಟೇ, ಸಿಟಿ ಆಗಿದ್ದರೂ ಕೂಡ ಸಿಟಿ ಡೆವಲಪ್ ಆಗ್ತಿದ್ದಂಥ ಕಾಲಗಳಿವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೂಡ ಆಗ ಶಿವಮೊಗ್ಗ ಬೆಳೀತಿದ್ದಂಥ ಕಾಲ.
ಹ್ಞೂ
ಸೊ ನಾವು ಹೊಸ ಹೊಸ ಲೇಔಟ್ಗಳನ್ನ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಳ್ಳೋದು, ಹೊಸ ಲೇಔಟ್ಗಳು ಮಾಡೋದು, ಅಪ್ರೂವಲ್ ತೊಗೊಳ್ಳೋದು, ಅವನ್ನ ಇದು ಮಾಡೋದು, ಹೀಗೆ ಸಾಕಷ್ಟಲ್ಲೂ ನಾವು ಸುಮಾರು ಲೇಔಟ್ಗಳನ್ನ ಮಾಡಿದ್ವಿ.
ಹ್ಞೂ ಹಾಂ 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 ಹಾಂ
ಶಿವಮೊಗ್ಗದಲ್ಲಿ ಕೂಡ ಗೋಪಾಳ ಲೇಔಟ್ ಅಂತೆ, ಅದು ಇದು ಭಾಳ ತುಂಬ ಮಾಡಿದ್ವಿ, ಅಲ್ಲಿ ಕೂಡ ಮಾಡಿದ್ವಿ.
ಹಾಂ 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 ಹಾಂ.
ಆನಂತರ ದಾವಣಗೆರೆಯಲ್ಲಿ ಇದ್ದಂತಹ 2 ಸಕ್ಕರೆ ಕಾರ್ಖಾನೆಗಳಿಗೆ ಬಂದ್ರಿ ನೀವು.
ಹೌದು, ಅದೊಂದು ದೊಡ್ಡ ಚರಿತ್ರೆ ಅದು.
ಹಾಂ
ಅಲ್ಲಿ ಒಬ್ಬರು ಬಹಳ ಪ್ರಭಾವಿ ವ್ಯಕ್ತಿ ಒಬ್ಬರು ಇದ್ದರು. ಅವರು ಚೇರ್ಮನ್ ಆಗಿ ಸುಮಾರು ವರ್ಷದಿಂದ ಅಲ್ಲೇ ಇದ್ದರು.
ಹಾಂ ಹಾಂ
ಫ್ಯಾಕ್ಟ್ರಿ ಆಲ್ಮೋಸ್ಟ್ ಹಾಳಾಗಿ ಇದಾಗ್ತಿತ್ತು.
ಹಾಂ ಹಾಂ
ನಾನು MD ಆಗಿ ಹೋದಾಗ ಅವ್ರಿಗೂ ನನಗೂ ತಗ್ಗಾಫಾರ ಆಯಿತು.
ಹಾಂ
ಆಮೇಲೆ ಅವ್ರನ್ನ ಆಡಳಿತ ಮಂಡಳಿ ತೆಗೆದು DC administrator ಅದು.
ಹಾಂ
ಸೊ ಆವಾಗ 3 years ನಾವು ಒಳ್ಳೆ ಕೆಲಸ ಮಾಡಿ ಫ್ಯಾಕ್ಟ್ರಿಯನ್ನು ಲಾಭದಲ್ಲಿ ತಂದ್ವಿ.
ಹ್ಞೂ ಹಾಂ ಹಾಂ
ಆವಾಗ ಅನೇಕ ಕಷ್ಟ ನಷ್ಟಗಳನ್ನು ಎದುರಿಸ್ಬೇಕಾಯ್ತು ನಾನು.
ಹಾಂ
ವೈಯಕ್ತಿಕ ಥ್ರೆಟ್ಗಳು, ಫ್ಯಾಮಿಲಿ ಥ್ರೆಟ್ಗಳು ತುಂಬ ಎದುರಿಸಿದ್ವಿ ನಾವು ಆಗೆಲ್ಲ.
ಹಾಂ ಓಹೋ ಹಾಂ ಹಾಂ ಹೇಗೆ ಎದುರಿಸಿದ್ರಿ ಅದನ್ನೆಲ್ಲ?
ಧೈರ್ಯವಾಗಿ, ಅವಾಗ ಇನ್ನೂ ಹುಡುಗ ಅಲ್ಲ, ಧೈರ್ಯವಾಗಿ ಅದನ್ನು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದೇ ಹಠದಿಂದ ಎದುರಿಸಿದ್ದೆ.
ಹಾಂ ಹಾಂ
DC Ramaseshan ಅಂತ ಸಾಹೇಬರಿದ್ದರು, ಅವರು ಕೂಡ ತುಂಬ ಸಪೋರ್ಟ್ ಮಾಡಿದರು.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಫ್ಯಾಕ್ಟ್ರಿನ ಒಂದು ಮಟ್ಟಕ್ಕೆ ತಂದು ಲಾಭದಲ್ಲಿ ಬರೋ ಹಾಗೆ ಮಾಡಿದ್ವಿ ಅದನ್ನ.
ಹಾಂ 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 1990ನೇ ಇಸ್ವಿನಲ್ಲಿ ನಿಮಗೆ IAS ಆಗಿ ಬಡ್ತಿ ಆಗುತ್ತೆ.
ಹೌದು.
ಮೊದಲು DC ಆಗಿ ಎಲ್ಲಿ ಕೆಲಸ ಮಾಡಿದ್ರಿ?
ಮೊದಲು ಕೋಲಾರಕ್ಕೆ ಹೋದೆ.
ಹಾಂ
ಅದಕ್ಕೆ ಮುಂಚೆ ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದೆ.
ಹಾಂ
ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದಾಗ ಡಾಕ್ಟರ್ ಮಹದೇವಪ್ಪನವರು ಅವಾಗ ಹೆಲ್ತ್ ಮಿನಿಸ್ಟರ್ ಆಗಿದ್ದರು.
ಹಾಂ
ತುಂಬ ಒಳ್ಳೆ ಕೆಲಸ ಮಾಡಿದರು ಅವಾಗ.
ಹಾಂ ಹಾಂ
ತಾಲೂಕಾ ಹೆಲ್ತ್ ಆಫೀಸರ್ಗಳು ಪೋಸ್ಟ್ ಇರಲಿಲ್ಲ, ಸ್ಪೆಷಲಿಸ್ಟ್ ಪೋಸ್ಟ್ಗಳಿರಲಿಲ್ಲ ತಾಲೂಕು ಲೆವೆಲಲ್ಲಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನೆಲ್ಲ ಮಾಡಿ ಸ್ಪೆಷಲಿಸ್ಟ್ ಪೋಸ್ಟ್ ಮಾಡಿ ತಾಲೂಕಾ ಹೆಲ್ತ್ ಆಫೀಸರ್ ಕ್ರಿಯೇಟ್ ಮಾಡಿ ತುಂಬ ರಿಫಾರ್ಮ್ಸ್ ತಂದ್ವಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ.
ಹಾಂ ಹಾಂ
ಆಮೇಲೆ ಈ ಔಷಧಿಗಳನ್ನ ತಗೊಳ್ತಾರೆ, ಅವು ಎಲ್ಲ ಬೇರೆ ಬೇರೆ ಥರದ double generic, non generic drugs ಎಲ್ಲ ತುಂಬ ಇರುತ್ತೆ.
ಹಾಂ ಹಾಂ ಹಾಂ
ಅವನ್ನೆಲ್ಲ ಕಡಿಮೆ ಮಾಡಿ ಜಿನ್ರಿಕ್ ಡ್ರಗ್ಸ್ನೇ ತಗೊಳ್ಳೋ ಹಾಗೆ ಮಾಡಿ ಸುಮಾರು ರಿಫಾರ್ಮ್ ಮಾಡಿದ್ವಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ.
ಹಾಂ ಹಾಂ
ಅಲ್ಲೂ 2-3 ವರ್ಷ ಇದ್ದೆ ನಾನು.
ಹಾಂ
ಅಲ್ಲಿಂದ ಕೋಲಾರ DC ಆಗಿ ಹೋದೆ.
ಹಾಂ
ಕೋಲಾರಲ್ಲಿ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ಇದು ಎರಡೂ ಇದ್ದೆ.
ಹಾಂ ಹಾಂ
ಅಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ನಮ್ಮ ಬೈರೇಗೌಡ ಸಾಹೇಬರು ಮಿನಿಸ್ಟ್ರ್ ಇದ್ದರು, ಒಳ್ಳೆ ಮಿನಿಸ್ಟ್ರು, ತುಂಬ ಸಪೋರ್ಟ್ ಮಾಡೋರು ಒಳ್ಳೆ ಕೆಲಸ ಮಾಡೋಕ್ಕೆ.
ಹ್ಞೂ ಹಾಂ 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 ಹಾಂ
ಹೀಗಾಗಿ ಅಲ್ಲಿ ಕೂಡ ಜಿಲ್ಲಾ ಪಂಚಾಯತಲ್ಲಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು.
ಹ್ಞೂ
ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಬ್ಯಾಕ್ಲಾಗ್ ವೇಕೆನ್ಸೀಸ್ ಫಿಲಪ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೂಡ ಕೋಲಾರದಲ್ಲಿ ಕೆರೆಗಳು ಹೂಳು ತೆಗೆಸೋ ಕಾರ್ಯಕ್ರಮ, ಆಮೇಲೆ ಹಳ್ಳಿಗಳನ್ನು ದತ್ತು ಇದು ಮಾಡಿಕೊಂಡು ಅದೊಂದು ಕಾರ್ಯಕ್ರಮ ಇತ್ತು.
ಹ್ಞೂ ಹ್ಞೂ
ಆ ಕಾರ್ಯಕ್ರಮ ಎಲ್ಲ ತುಂಬ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ವಿ ಅಲ್ಲಿ ಕೋಲಾರದಲ್ಲಿ ಕೂಡ.
ಹಾಂ ಹಾಂ
ಕೋಲಾರ ಅಂದರೆ ನಿಮಗೆ ಗೊತ್ತಲ್ಲ, ಅದು ಭಾಳ ನೀರೇ ಇಲ್ಲದಂಥ
ಹೌದು ಹೌದು, ಹಿಂದುಳಿದಂಥ ಜಿಲ್ಲೆ ಮತ್ತು ಗಡಿ ಜಿಲ್ಲೆ.
ಕಡಿ ಜಿಲ್ಲೆ.
ಹೌದು.
ಅಲ್ಲಿ ನೀರಿನಿಂಟು ಸಮಸ್ಯೆಗಳು, ಬೇರೆ ಬೇರೆ ಥರ ಸಮಸ್ಯೆಗಳು, ಅವನ್ನೆಲ್ಲ ಫೇಸ್ ಮಾಡಿಕೊಂಡು ಏನು ಸರ್ಕಾರದ ಕಾರ್ಯಕ್ರಮಗಳಿದ್ವೋ ಅವನ್ನೆಲ್ಲ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡೋ ಹಾಗೆ ನೋಡಿಕೊಂಡು ಸಾಮರಸ್ಯದಿಂದ ದಕ್ಷತೆಯಿಂದ ಕೆಲಸ ಮಾಡುವಂಥ ಅವಕಾಶ ಸಿಕ್ತಲ್ಲಿ ನನಗೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಮೊದಲು ಬೀದರ್ನಲ್ಲಿ AC ಆಗಿದ್ರಿ, ಆನಂತರ ಮತ್ತೆ DC ಆಗಿ ಅಲ್ಲಿಗೆ ಹೋಗ್ತೀರಾ?
ಅಲ್ಲೇ DC ಆಗಿ ಹೋದೆ.
ಹಾಂ
Bidar is a very good district actually. ತುಂಬ ಅಲ್ಲಿ 2 ವರ್ಷ ಇದ್ದೆ.
ಹಾಂ ಹ್ಞೂ
ಅಲ್ಲಿ ಏನಂತಂದರೆ ನಾವು ಹೋದಾಗ 2 ವರ್ಷ ತುಂಬ ಬರಗಾಲ ಇತ್ತು.
ಹ್ಞೂ ಹ್ಞೂ
ಆದರೆ ಒಂದು ಈ ಪೆಂಟಗನಲ್ ಬಾವಿಗಳಿದ್ದಾವೆ, ನೈಜಾಮರ್ ಬಾವಿ ಇದೆ, ಅದರಲ್ಲಿ ಮಾತ್ರ ನೀರು ಇರ್ತಾಯಿತ್ತು, ಬೇರೆ ಎಲ್ಲೂ ನೀರು ಇರ್ತಿರ್ಲಿಲ್ಲ.
ಹಾಂ ಓಹೋ ಹೋ, ಹೇಗೆ ಅದು? ಹಾಂ
ನಾನು ಇದನ್ನು ನೋಡಿ ನಮ್ಮ IFS officer Manoj Kumar ಅಂತ ಇದ್ದರು, ನನ್ನ ಜೊತೆ ಇದ್ದರು.
ಹಾಂ ಹಾಂ
ನವೀನ್ ರಾಜ್ ಸಿಂಗ್ ಅಂತ ಇದ್ದರು, ಈಗ ಇಲ್ಲೇ ಇದ್ದಾರೆ.
ಹಾಂ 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 ಹಾಂ
ಅವರು he was CEO. ಒಳ್ಳೆ ಟೀಮ್ ಇತ್ತು ನಮಗೆ. ನಿರಂಜ್ ರಾಜ್ ಇದ್ದರು, ಮನೋಜ್ ಕುಮಾರ್ ಇದ್ದರು, ಹೀಗೆಲ್ಲ ಇದ್ದರು ಅವರು.
ಹಾಂ
ಆಮೇಲೆ ಪ್ರಕಾಶ್ ಅಂತ ಇನ್ನೊಬ್ಬರು ಇದ್ದರು. ಇವರೆಲ್ಲ ಸೇರಿಕೊಂಡು ಈ ನೀರು ಅದರೊಳಗಿದೆ, ಬೇರೆ ಎಲ್ಲಿ ನೀರಿಲ್ವಲ್ಲ ಅಂತ ನಾವೇನು ಮಾಡಿದ್ವಿ, ಓಪನ್ ವೆಲ್ಸ್ ಮಾಡಿಸೋಣ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ.
ಹ್ಞೂ ಹಾಂ ಹ್ಞೂ ಹಾಂ
ಅಲ್ಲಿ ಮೊದಲು ಭಾಳ ರೆಸಿಸ್ಟೆನ್ಸ್ ಬಂತು ನಮಗೆ.
ಹಾಂ
ಅಲ್ಲೂ CEO incharge ಇದ್ದೆ ನಾನು.
ಹಾಂ
ಸುಮಾರು ಒಂದು 150 ಹಳ್ಳಿಲಿ ಓಪನ್ ವೆಲ್ಸ್ ತೋರಿಸ್ತಿದ್ವಿ.
ಹಾಂ ಹಾಂ
ಇವತ್ತಿಗೂ ಆ ಓಪನ್ ವೆಲ್ಸಲ್ಲಿ ನೀರಿದೆ.
ಓಹೋ ಹೋ ಹಾಂ. ಹೇಗೆ ಅದು ಅದರಲ್ಲಿ ಮಾತ್ರ ಹೇಗಿರ್ತಾ ಇತ್ತು?
ಅದು ಒಂದು ರೀತಿಯ ಗ್ರೌಂಡ್ ವಾಟರ್ ಸ್ಟ್ರಕ್ಚರೇ ಆಗಿದೆ.
ಹಾಗಿದೆ. ಹಾಂ ಹಾಂ. ಓಪನ್ ವೆಲ್ ಮಾಡಿದರೆ ನೀರಿರುತ್ತೆ.
ಓಪನ್ ವೆಲ್ಲಲ್ಲಿ ನೀರಿದೆ.
ಹಾಂ ಹಾಂ
ಈಗ ಫಾರ್ ಎಕ್ಸಾಂಪಲ್ ನಮ್ಮ IFS officer Manoj Kumar ಅಂತ ಇದ್ದಾರೆ.
ಹಾಂ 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 ಹಾಂ
ಅವರ ಊರಿನಲ್ಲೇ, ಸ್ವಂತ ಊರಲ್ಲೇ ನೀರೇ ಇರಲಿಲ್ಲ, ಅವ್ರಿಗೆ ಕಂಡೇ ಇರಲಿಲ್ಲ.
ಹಾಂ
ನಾವು ಓಪನ್ ವೆಲ್ ತೋರಿಸಿ ನೀರು ಬಂತು ಫಸ್ಟು. ಅವರು ಅದನ್ನು ಭಾಳ ದೊಡ್ಡ ಫಂಕ್ಷನ್ ಮಾಡಿ ನಮ್ಮನ್ನಿಬ್ಬರನ್ನು ಕರ್ಕೊಂಡೋಗಿ ಮೆರವಣಿಗೆ ಎಲ್ಲ ಮಾಡಿದರು.
ಹಾಂ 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 ಹಾಂ
ಈ ಥರ ಅಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ವಿ.
ಹಾಂ
ಆಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್, ನಮ್ಮ ನವೀನ್ ರಾಜ್ ಸಿಂಗ್ ಇದ್ದರು, ಅವರು ಒಳ್ಳೆ ಕೆಲಸ ಮಾಡಿದ್ರಲ್ಲಿ.
ಹಾರ್ವೆಸ್ಟಿಂಗು ಹಾಂ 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 ಹ್ಞೂ ಹಾಂ
ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಸ್ ಎಲ್ಲ ಮಾಡಿ ಆಮೇಲೆ ಅವನ್ನೆಲ್ಲ ರೈನ್ ವಾಟರ್ ನಿಲ್ಸೋಕ್ಕೆ ಅದು ಒಳ್ಳೆ ಕೆಲಸ ಆಯಿತು, ಅದು ಕೂಡ ಒಳ್ಳೆ ಕೆಲಸ ಆಯಿತು.
ಹ್ಞೂ ಹಾಂ ಹಾಂ ಹಾಂ
ಹೀಗೆ ಅಲ್ಲಿ ಕೂಡ ಸಾಕಷ್ಟು ಒಳ್ಳೆ ಕೆಲಸವನ್ನು ಆಯಿತು 2 ವರ್ಷದಲ್ಲಿ.
ಹಾಂ ಹಾಂ
ಬರಗಾಲವನ್ನು ಹೇಗೆ ನಿಭಾಯಿಸ್ಬೇಕು, ತುಂಬ ಕಷ್ಟ ಇತ್ತು ಇವರೇ.
ಹೌದು ಹೌದು.
ಅವಾಗ ಇಷ್ಟೊಂದು ಎಕಾನಮಿ ಬೆಳೆದಿರಲಿಲ್ಲ, ಹಣದ ಕೊರತೆ ಇತ್ತು, ಅದರೊಳಗೇನೆ ನಾವು ಕೆಲಸ ಮಾಡಬೇಕಾಗಿತ್ತು.
ಬೆಳೆದಿರಲಿಲ್ಲ. ಹೌದು. ಹಾಂ ಹಾಂ
ಆದರೂ ಕೂಡ ಆವಾಗಲೇ ನಾವು ಸಾಕಷ್ಟು ನಿಭಾಯಿಸಿದ್ವಿ ಅದನ್ನು.
ಹಾಂ ಹಾಂ ಹಾಂ
ನಿಭಾಯಿಸಿ ಜನಗಳು ಅಲ್ಲಿ ತುಂಬ ಒಳ್ಳೆ ಜನ, ವೆರಿ ಗುಡ್ ಪೀಪಲ್.
ಹಾಂ ಹ್ಞೂ ಹ್ಞೂ
ಒಂದು ಒಳ್ಳೆ ಸಣ್ಣ ಕೆಲಸ ಒಳ್ಳೇದು ಮಾಡಿದರೂ ಕೂಡ ಈವನ್ ಟುಡೇ ಆ ಜನ ನನ್ನನ್ನು ಇವತ್ತು ಮಾತಾಡಿಸ್ತಾರೆ, ಇವತ್ತು ಕರೀತಾರೆ, ಇವತ್ತು ಏನು ಸರ್ ಹೇಗಿದ್ದೀರಿ ಅಂತ ಹೇಳ್ತಾರೆ.
ಸ್ಮರಿಸ್ತಾರೆ. ಹಾಂ ಹಾಂ
ಆ ರೀತಿ ಒಳ್ಳೆ ಕೆಲಸ ಮಾಡಿದರೆ ತುಂಬ ರೆಕಗ್ನೈಸ್ ಮಾಡ್ತಾರೆ ಆ ಥರ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ DC ಅಂತಂದರೆ ತುಂಬ ದೊಡ್ಡ ಇದು, ಹಾಂ, ಅವ್ರಿಗೆಲ್ಲ ಅದೊಂಥರ it's a big ಇದು.
ಹುದ್ದೆ. ಹಾಂ
ಯಾವ್ದಾದ್ರು ಫಂಕ್ಷನ್ಗೆ ಹೋದಾಗ ರಾಜಕಾರಣಿಗಳ ಆಶ್ವಾಸನೆ ಕೊಟ್ಟರೆ ಅವರೆಲ್ಲ ನಾವು DC ಹೇಳಬೇಕು ಅನ್ನೋರು.
ಹಾಂ ಹಾಂ ಹಾಂ
ಆ ಥರ ಇನ್ಸ್ಟಿಟ್ಯೂಷನಲ್ಲಿ ತುಂಬ ನಂಬಿಕೆ ಇತ್ತು ಅವರಿಗೆ.
ಹಾಂ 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 ಹ್ಞೂ
ಸೊ ಆ ಥರ ಜನ ಒಳ್ಳೆಯವರು, ಗಡಿ ಜನ, ಬಟ್ ತುಂಬ ಹೃದಯವಂತಿಕೆ ಇದ್ದಂಥ ಜನ.
ಹಾಂ
ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅವಕಾಶ ಆಯ್ತು ನನಗಲ್ಲಿ.
ಹಾಂ
ಸಾಂಸ್ಕೃತಿಕವಾಗಿಯೂ ಅಲ್ಲಿ ಕೆಲಸವನ್ನು ಸಾಕಷ್ಟು ಮಾಡಿದ್ವಿ.
ಹಾಂ ಹಾಂ
ಹಾಗಾಗಿ ನಾನು ಅಲ್ಲಿಂದ ಬಂದಾಗ ಒಬ್ಬರು ಯಾರೋ ಬರೆದ್ರು ಪೇಪರಲ್ಲಿ, ಸಾಂಸ್ಕೃತಿಕ ರೆಪ್ರೆಸೆಂಟೇಟಿವ್ ಆಗಿದ್ದರು ಇವರು, ಜಿಲ್ಲಾಧಿಕಾರಿಗಳು ಈ ಥರ ಹೋಗ್ತಾ ಇದ್ದಾರೆ ಅಂತ ಬರೆದಿದ್ರು ಯಾರೋ.
ಹಾಂ ಜಿಲ್ಲಾಧಿಕಾರಿಗಳು. ಹಾಂ ಹಾಂ. ಆನಂತರ ಬಾಗಲಕೋಟೆಗೆ ವರ್ಗಾವಣೆ ಆಗಿ ಬರ್ತೀರಿ. ಬಾಗಲಕೋಟೆ ಹೊಸ ಜಿಲ್ಲೆ ಆವಾಗ, ಜಿಲ್ಲೆಯಾಗಿ ಇನ್ನೂ ಕಂಡುಬಿಡ್ತಾ ಇತ್ತು.
ಹೊಸ ಜಿಲ್ಲೆ, ಸಾಕಷ್ಟು ಸವಾಲುಗಳಿದ್ವು ಅಲ್ಲಿ ಬಾಗಲಕೋಟೆಯಲ್ಲಿ.
ಹಾಂ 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 ಹ್ಞೂ ಹ್ಞೂ
ಅಲ್ಲಿ ಹೊಸ ಜಿಲ್ಲೆ, ಹೊಸದಾಗಿ ನಾವು ಕಟ್ಟಬೇಕಾಗಿತ್ತು. ನಾನು ಅಲ್ಲಿ ಹಿಂದೆ ಆಗಾಗಲೇ ನಾನು ಅಲ್ಲಿ RR general manager ಆಗಿದ್ದೆ ಲ್ಯಾಂಡ್ ಅಕ್ವಿಷನ್ ಮಾಡಿದಾಗ.
ಹ್ಞೂ ಹಾಂ
ಆಮೇಲೆ UKPನಲ್ಲಿ ನೀರು ನಿಂತಿರಲಿಲ್ಲ. ನೀರು ಫಸ್ಟ್ ಟೈಮ್ ನಾನು ಹೋದಾಗ ಫಸ್ಟ್ ಟೈಮ್ ನೀರು ನಿಲ್ಲಿಸಿದ್ದಲ್ಲಿ, ಫಸ್ಟ್ ಟೈಮ್ UKP ಡ್ಯಾಮಲ್ಲಿ ಫಸ್ಟ್ ನೀರು ನಿಲ್ಲಿಸಿದವ್ರು ನಾವೇನು.
ಹಾಂ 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 ಓಹೋ
ನೀರು ನಿಲ್ಲಿಸಿದ್ವಿ. ಅವಾಗೇನು ಜನ ಬರೋಕ್ಕೆ ದೊಡ್ಡ ಗಲಾಟೆ, ಮನೆಯಿಂದ ಬಿಟ್ಟು ಬರಲ್ಲ, ಯಾವಾಗಲೂ ಅವ್ರು ಬೇರು ಅಲ್ಲೇ ಇರ್ತಿತ್ತಲ್ಲ ತಲ್ತಲ ಅಂತ, ಅದು ಬಿಟ್ಟು ಬರೋಕ್ಕೆ ಜನಕ್ಕೆ ನ್ಯಾಚುರಲಿ ಕಷ್ಟ ಇರುತ್ತೆ. ಎಲ್ಲರಿಗೂ ಬೈಯೋರು, ಯಾಕೆ ಕರಿತೀರಿ, ನಮ್ಮ ಎಮ್ಮೆ ಬರಬೇಕು, ನಮ್ಮ ಹಸು ಬರಬೇಕು. ಆಯ್ತಪ್ಪ ನಿಮ್ಮ ಎಮ್ಮೆನೂ ಹಸುನೂ ಕರ್ಕೊಂಬರ್ತೀವಿ ಅಂತೇಳಿ ಅವ್ರನ್ನೆಲ್ಲ ಸಮಾಧಾನ ಮಾಡಿಸಿ ಅವನ್ನೆಲ್ಲ ಅಲ್ಲೇ ನೀರು ನಿಲ್ಲಿಸಿದ್ವಿ. ಆಮೇಲೆ ಅಲ್ಲಿ ಹೊಸ ನಗರ ಕಟ್ಟಬೇಕಾಗಿತ್ತು, ಸುಮಾರು ಕೆಲಸಗಳಾಗಬೇಕಾಗಿತ್ತು. ಅದರಲ್ಲಿ ನಮ್ಮ ಜಾಮದಾರ್ ಸಾಹೇಬ್ರು ಇದ್ರು, ತುಂಬ ಒಳ್ಳೆ ಕೆಲಸ ಮಾಡಿದರು. ಅವ್ರ ಜೊತೆ ನಾವು ಸೇರಿಕೊಂಡು ಹೊಸ ನಗರಗಳನ್ನು ಕಟ್ಟೋದ್ರಲ್ಲಿ ನಾನು ಸಾಕಷ್ಟು ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡಿದೆ. ಅಲ್ಲಿ ಬಸವ ಇಂಟರ್ನ್ಯಾಷನಲ್ ಸೆಂಟರ್ ಕಟ್ಟೋದಾಗಲಿ, ಅಂಬೇಡ್ಕರ್ ಭವನ ಕಟ್ಟೋದಾಗಲಿ, ಆಮೇಲೆ ಸಾಂಸ್ಕೃತಿಕ ಭವನ ಕಟ್ಟೋದು, ಹೀಗೆ ಅನೇಕ ಕೆಲಸಗಳಲ್ಲಿ ಕಂಪ್ಲೀಟ್ DC office ಕಟ್ಟಿದವ್ರನ್ನ, DC office, high court, DC bungalow ಎಲ್ಲ ನಾನು ಹೊಸದಾಗಿ ಮಾಡಿದ್ದು. ಹೊಸದಾಗಿ ಮಾಡಿ ನಮ್ಮ ಕಡೆ ಪೀರಿಯಡಲ್ಲೇ ಅದೆಲ್ಲ ಆಗಿದ್ದು ಕಂಪ್ಲೀಟ್ ಆಯಿತು. ಹೀಗಾಗಿ ಅನೇಕ ಕೆಲಸಗಳಲ್ಲಿ ನವನಗರದ ಕೆಲಸಗಳು ಆದವು ನಮ್ಮ ಕಡೆ.
ಆಡಳಿತದ ಜೊತೆಗೆ ಈ ನಗರವನ್ನು ಕಟ್ಟತಕ್ಕಂಥದ್ದು ಕೂಡ ದೊಡ್ಡ ಸವಾಲು, ಎರಡೆರಡು ಜವಾಬ್ದಾರಿ. ಅದನ್ನ ಹೇಗೆ ನಿಭಾಯಿಸ್ತಿದ್ರಿ? ಎಷ್ಟು ಗಂಟೆಗಳ ಕಾಲ ದುಡಿತಾ ಇದ್ರಿ?
ಅಲ್ಲಿ ಬಹಳ ಕೆಲಸ ಮಾಡಬೇಕಾಗಿತ್ತು ಇವರಲ್ಲಿ. ತುಂಬ ಕೆಲಸ ಮಾಡೋದು, 18 ಗಂಟೆ ಕೆಲಸ ಮಾಡಿದ್ರು ಸಾಕ್ತಾ ಇರಲಿಲ್ಲ. ಅಂದರೆ ತುಂಬ ಸವಾಲುಗಳಿರ್ತಿದ್ವು ನಮ್ಮ, ಅದು ಕೆಲಸ ಆಗಬೇಕು, ಇದು ಕೆಲಸ ಆಗಬೇಕು. ಅದು ಟೀಮು ಕೂಡ ಒಳ್ಳೆ ಟೀಮ್ ಇತ್ತು ನನಗೆ. Fortunately I had very good team. ಒಳ್ಳೆ ಆಫೀಸರ್ಸ್ ಇದ್ದರು ಎಲ್ಲರೂ, ಒಳ್ಳೆ ಟೀಮ್ ಇತ್ತು, ಜಾಮದಾರ್ ಸಾಹೇಬ್ರ ಗೈಡೆನ್ಸ್ ಇತ್ತು. ಹೀಗಾಗಿ ಅಲ್ಲಿ ಒಳ್ಳೆ ಕೆಲಸವನ್ನು ಕಷ್ಟಪಟ್ಟರು, ನಮಗೆ ಖುಷಿ ಆಗೋದು. ನಾನು 3 ವರ್ಷದಲ್ಲಿ ಸುಮಾರು 1 ಲಕ್ಷ ಕಿಲೋಮೀಟ್ರ್ ಓಡಾಡಿದ್ದೀನಿ ಅಲ್ಲಿ, ಅಷ್ಟು ಓಡಾಡಿದ್ದೀವಿ ಅಲ್ಲಿ. ಯಾಕೆಂದರೆ ಹೊಸ ನಗರ ಕಟ್ಟಬೇಕು, ಹೊಸದಾಗಿ ಏನಾರು ಮಾಡಬೇಕು. ಜಾಮದಾರ್ ಸಾಹೇಬ್ರು ಪಾಪ ಯಾವಾಗಲೂ ಹೆಜ್ಜೆ ಹೆಜ್ಜೆಗೂ ಅವ್ರು ಗೈಡೆನ್ಸ್ ಕೊಡೋರು, ತುಂಬ ಒಳ್ಳೆಯ ಅಧಿಕಾರಿ. ಅವ್ರ ಕಡೆಯಿಂದ ನಾವು ಕೆಲಸ ಮಾಡಿ ಕಲ್ತ್ಕೊಳ್ಳೋದಕ್ಕೂ ಆಯಿತು, ನಾವು ಕೆಲಸ ಮಾಡಲಿಕ್ಕೆ ಎನ್ಕರೇಜ್ ಮಾಡೋರು. ಕಾನೂನನ್ನು ನೋಡ್ತಿರ್ಲಿಲ್ಲ ಅವ್ರು, ಕೆಲಸ ಆಗಬೇಕು, ಕೆಲಸ ಆಗಿ ಒಳ್ಳೇದಾಗಬೇಕು, ಆ ಥರ ಒಂದು ರೀತಿಯ ಮೈಂಡ್ ಸೆಟ್ ಇದ್ದವರು. ಹಾಗಾಗಿ ಎನ್ಕರೇಜ್ ಮಾಡಿ ಸಪೋರ್ಟ್ ಮಾಡೋರು, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅಲ್ಲಿ ಕೂಡ.
ಇಷ್ಟೆಲ್ಲ ಕೆಲಸದ ನಡುವೆ ಒಂದು ಹೊಸ ಜಾಥವನ್ನು ಶುರು ಮಾಡಿದ್ರೆ ನೀವಲ್ಲಿ, ಜಲಜಾತ ಅಂತ.
ಅದು ಬಹಳ ಇಂಪಾರ್ಟೆಂಟ್.
ಯಾಕೆ ಪ್ರಾರಂಭ ಮಾಡಬೇಕು ಅನ್ನಿಸ್ತು?
ಅದು ಅಲ್ಲಿ ಮಳೆ ಕೊರತೆ ಯಾವಾಗಲೂ ಬಾಗಲಕೋಟೆಗೆ ಮಳೆ ಕೊರತೆ ಇದೆ. ನಾವು ಮಲಪ್ರಭಾ ನದಿಯಿಂದ ನೀರು ತರಿಸ್ಬೇಕಾದ್ರೆ ಅಲ್ಲಿಗೆ ಭಗೀರಥ ಪ್ರಯತ್ನನೇ ಆಗ್ಬಿಡೋದು. ಮಲಪ್ರಭಾ ನದಿಯಿಂದ ಎಲ್ಲ ಕಾಲುವೆ ಮೂಲಕ ನೀರು, ಕುಡಿಯೋ ನೀರು ಅಲ್ಲಿಗೆ ಬರಬೇಕು ಬಾಗಲಕೋಟೆಗೆ. ತುಂಬ ಕಷ್ಟ. ಅಲ್ಲಿಂದ ಮಧ್ಯ ಮಧ್ಯದಲ್ಲಿ ಅಲ್ಲಿ ನಿಲ್ಲಿಸ್ಬಿಡೋರು, ಇಲ್ಲಿ ನೀರು ಎತ್ಕೊಂಡ್ಬಿಡೋರು, ಹೀಗೆಲ್ಲ ಕಷ್ಟಪಟ್ಕೊಂಡು ನಾವು ಕಲಿಸ್ಬೇಕಾಯ್ತು. ಮಳೆ ಅಂತೂ ಸ್ವಲ್ಪ ಬರ್ತಿತ್ತು. ಆವಾಗ ಮಳೆ ನೀರನ್ನ ಹಿಡಿದಿಟ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಪಡ್ರೆಯವರು ಕೂಡ ಯಾವಾಗ ಅವಾಗ ಬಂದು ನಮಗೆ ಹೇಳ್ತಾ ಇರ್ತಿದ್ರು. ಶಿವಕುಮಾರ್ ಅಂತ ಇನ್ನೊಬ್ರು ಇದ್ರು, ಅವರೆಲ್ಲ ಸೇರಿ ಇದನ್ನ ಮಳೆ ನೀರಿನ ಜಲಜಾತ ಮಾಡೋಣ ಅಂತೇಳಿ ಅಂದ್ಮೇಲೆ ನಾನು ಅದಕ್ಕೆ ಒಪ್ಕೊಂಡು ಇದು ಮಾಡಿ ದೊಡ್ಡ ಜಾತಾನೇ ಮಾಡಿದ್ವಿ. It was a very successful ಜಾಥಾ. 158 ಹಳ್ಳಿಯಲ್ಲಿ ಎಲ್ಲ ಹಳ್ಳಿಯಲ್ಲೂ ಹೋಗಿ ಮಳೆ ನೀರಿನ ಬಗ್ಗೆ ಪ್ರಚಾರ ಮಾಡಿ, ಜನಗಳಿಗೆ ಕಳುಹಿಸಿ ಕನ್ವಿನ್ಸ್ ಮಾಡಿ, ಮನೆ ಕೃಷಿ ಹೊಂಡಗಳು ತೆಕ್ಕೊಳ್ಳೋದಾಗಲಿ, ಕೃಷಿ ಡ್ಯಾಮ್ ಕಟ್ಟೋದಾಗಲಿ, ಚೆಕ್ ಡ್ಯಾಮ್ ಕಟ್ಟೋದಾಗಲಿ, ಅವ್ರವ್ರ ಜಮೀನಲ್ಲೇ ಮಾಡ್ಕೊಳ್ಳೋದಾಗಲಿ ಎಲ್ಲ ಹೇಳಿ ಸುಮಾರು 158 ಹಳ್ಳಿ ಸುಮಾರು ಜನಗಳು, ಒಂದು ನೂರಾರು ಸಾವಿರಾರು ಜನಗಳು ಅದನ್ನು ಅಳವಡಿಸ್ಕೊಂಡ್ರು. ಅವ್ರಿಗೆ ಟ್ರೈನಿಂಗ್ ಕೊಡಲಿಕ್ಕೆ ವಿಡಿಯೋ ಮಾಡಿಸಿದ್ವಿ. ಮಳೆನಾಡು ಅಂತ ಒಂದು ಸಪ್ರೇಟ್ ಇದನ್ನೇ ನಿರ್ಮಿತಿ ಕೇಂದ್ರದಲ್ಲಿ ಕಟ್ಟಿ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟು, ಆಮೇಲೆ ಒಂದು ಮಳೆ ನೀರು ಸಮಾವೇಶ ಅಂತ ಅದಕ್ಕೊಂದು ಸುಮಾರು 1,500 ಜನ ಮೇಲೆ ಬರ್ತಿದ್ರು. ಅಲ್ಲಿಂದ ಎಲ್ಲರೂ ಬಂದು ಅವ್ರವ್ರ ಎಕ್ಸ್ಪೆಂಡಿಚರ್ ಎಕ್ಸ್ಪೀರಿಯನ್ಸಸ್ ಹೇಳಿ. ನಿಂಗಪ್ಪ ನಾಗರಾಳ್ ಅಂತ ಅವ್ರು ಇಲ್ಲ ಈಗ, ಅವರು ಕೂಡ ಬಂದಿದ್ರು. ಎಲ್ಲ ದೊಡ್ಡ ದೊಡ್ಡ ಇವರೆಲ್ಲ ಹಳೆಯ ಅಲ್ಲಿ ಕೆಲಸ ಮಾಡಿದವರೆಲ್ಲ ಸೇರಿ ತುಂಬ ದೊಡ್ಡ ಒಳ್ಳೆಯ ಜಾಥಾ ಆಯಿತು. ತುಂಬ ಎಫೆಕ್ಟಿವ್ ಆಗಿತ್ತು. ಮಹದೇವಪ್ಪನವರು ಬಂದು ತುಂಬ ಖುಷಿಪಟ್ಟು ನೋಡಿದ್ರು, ಅವರು ಇನ್ಚಾರ್ಜ್ ಮಿನಿಸ್ಟರ್ ಇದ್ದರು. ಹೀಗಾಗಿ ಒಳ್ಳೆ ಕೆಲಸ ಮಾಡಿದ್ರು. ನಮ್ಮ ಟೀಮ್ ಕೂಡ ಇತ್ತು, ಪ್ರಕಾಶ್ ಇದ್ದರು, ವಸ್ತ್ರದಿದ್ರು, ಬೇರೆ ಬೇರೆ ಸದಾಶಿವ್ ಇದ್ದರು. ತುಂಬ ಒಳ್ಳೆ ಕೆಲಸ ಆಯಿತು ಬಾಗಲಕೋಟೆಯಲ್ಲಿ. ಆಮೇಲೆ ಅಲ್ಲಿ ಫ್ಲಡ್ಸ್ ಬಂತು. ಫ್ಲಡ್ಸ್ ಅಂದರೆ it's a big challenge. ಸುಮಾರು 7 ಲಕ್ಷ ಕ್ಯೂಸೆಕ್ ನೀರು ಬಂದು ಎಲ್ಲ ಜಲಾವೃತ ಆಗ್ಬಿಟ್ಟಿತ್ತು. 3 ತಿಂಗಳು ನಾವು 1.5 ಲಕ್ಷ ಜನರಿಗೆ ಊಟ ಹಾಕಿದ್ವಿ, 3-4 ತಿಂಗಳು ಅವ್ರಿಗೆ ಶೆಡ್ ಕಟ್ಟಿ. ಅದು ಕೂಡ it is a very challenging job. ಭಾಳ ಸಕ್ಸಸ್ಫುಲ್ ಆಗಾಯಿತು. ಆವಾಗ ಮನಮೋಹನ್ ಸಿಂಗ್ ಅವ್ರು ಕೂಡ ಬಂದಿದ್ರು. ಬಂದು ನೋಡಿ ನಮ್ಮ ಕೆಲಸ ಅಪ್ರಿಸಿಯೇಟ್ ಮಾಡಿದ್ರು ಅವರು, ಮನಮೋಹನ್ ಸಿಂಗ್ ಅವರು. ಕೆಲವರು ಅವ್ರ ಮನೆ ಬಿಟ್ಟು ಬರಬೇಕು, ಶೆಡ್ಡಿಗೆ ಬರೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಅದಕ್ಕೆ ಅವರಿಗೆ ಸಪರೇಟ್ ಟೀಮ್ ಮಾಡಿ ಕಾಫಿ ಪುಡಿ, ಮೆಣಸಿನ ಪುಡಿಯಿಂದ ಹಿಡಿದು ಎಲ್ಲ ಕೊಡ್ತಾಯಿದ್ವಿ.
ದೊಡ್ಡ ಸವಾಲು ಅದು,
ದೊಡ್ಡ ಸವಾಲು. ಆಮೇಲೆ ಹೆಣ್ಮಕ್ಳಿಗೆ ಅಲ್ಲಿ 3 ತಿಂಗಳು 4 ತಿಂಗಳು ಇರಬೇಕು, ಅವ್ರದ್ದೇ ಸಮಸ್ಯೆಗಳಿರುತ್ತೆ. ಅದಕ್ಕೆ ಸಪ್ರೇಟ್ ಇದು ಅವರಿಗೆಲ್ಲ ಸಪ್ರೇಟ್ ವ್ಯವಸ್ಥೆ ಮಾಡಿ ಕಂಬಳಿಗಳನ್ನು ಕೊಟ್ಟು, ಯುಟೆನ್ಸಿಲ್ಸ್ ಕೊಟ್ಟು ಎಲ್ಲ ತುಂಬ ಒಳ್ಳೆ ಕೆಲಸ ಮಾಡಿದ್ವಿ.
ನೀವೇನು ಜಲಜಾತ ಅಂತ ಹೇಳಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ರು, ಮುಂದೆ ಅದೇ ಒಂದು ನೀತಿ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ. ಅದನ್ನು ಇಡೀ ರಾಜ್ಯಾದ್ಯಂತ ವಿಸ್ತರಣೆಯನ್ನು ಮಾಡ್ತಾರೆ, ಮಳೆ ನೀರಿನ ಕೊಯ್ಲನ್ನ ಮಾಡಬೇಕು ಅಂತ ಹೇಳಿ. ಅಷ್ಟೊಂದು ಪರಿಣಾಮಕಾರಿಯಾಗಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಅದರಿಂದ ಏನು ಪ್ರಯೋಜನ ಆಯಿತು?
ಎಲ್ಲ ಅಲ್ಲಿ ಬಂದೇನೆಂದರೆ ಈ ನಮ್ಮ ಮೈಸೂರಿನ ನಿರಂತರ ತಂಡದವರು ತುಂಬ ಚೆನ್ನಾಗಿ ಅದನ್ನು ಜಲಜಾತ ಸಂಘಟಿಸಿದರು, ತುಂಬ ಎಫೆಕ್ಟಿವ್ ಆಗಿ ಮಾಡಿದರು. ಅವ್ರನ್ನ ಇವತ್ತು ಅವರು we should appreciate them. ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡಿದರು. ಅಲ್ಲಿ ಇಡೀ ಜನಗಳೇ ಒಂಥರ ಒಂದು ರೀತಿ ಅವರು ದೇವರಾಲ್ ಅಲ್ಲೇನಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತಿವ್ರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್. ಎಂತೆಂಥರು ಯಾರ್ಯಾರಿಂದಲೂ ಅಲ್ಲಿ ಆಕಾಶವಾಣಿಯಲ್ಲಿ ನನಗೆ ಕರೆಸಿ ಮಾತಾಡ್ಸಿದ್ರು. ವಿಜಯ ಕರ್ನಾಟಕದವರು ಸೀರೀಸ್ ಆಫ್ ಆರ್ಟಿಕಲ್ಸ್ ಬಂತು. ಆಮೇಲೆ ನ್ಯಾಷನಲ್ ಟಿವಿನಲ್ಲಿ ಬಂದ್ಬಿಡ್ತದು, ನ್ಯಾಷನಲ್ ಟಿವಿಯಲ್ಲಿ ಕುಟ ಬಂತು. ಆಮೇಲೆ ಅದು BBC ಅವರನ್ನ ಅವ್ರು ಬಂದು ನನ್ನ ಇಂಟರ್ವ್ಯೂ ಎಲ್ಲ ತೊಗೊಂಡು ಹೋದ್ರು, ಈ ಥರ ಏನೋ ಮಾಡಿದ್ದಾರೆ ಇದಾಗಿ. ಆ ಥರ ತುಂಬ ಅದಕ್ಕೆ ಅಂದರೆ ಜನ ಕೂಡ ಅಷ್ಟೊಂದು ರೆಸ್ಪಾನ್ಸ್ ಮಾಡಿದರು. ಅದರಿಂದ ತುಂಬ ಅನುಕೂಲ ಆಗುತ್ತೆ ಅಂತ. ಯಾವ್ದಾದ್ರು ಒಂದು ಅನುಕೂಲವಾಗುವಂಥ ಕೆಲಸ ಇದ್ದರೆ ಅದು ಜನ ಆಟೋಮೆಟಿಕ್ ಆಗಿ ಅದನ್ನು ಸ್ವೀಕರಿಸ್ತಾರೆ. ಹೀಗಾಗಿ ಅದೊಂದು ಒಳ್ಳೆ ಐಡಿಯಾ ಬಂತು ನಮಗೂ, ಅದನ್ನು ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು. ಜನನೂ ಚೆನ್ನಾಗಿ, ಎಷ್ಟು ಜನ ಅವತ್ತು ನಾವು ಮಳೆ ನೀರು ಸಮಾವೇಶ ಮಾಡಿದಾಗ 1,500 ಜನ ಆ ಕಾಲದಲ್ಲಿ ಎಲ್ಲ ಹಳ್ಳಿಯಿಂದ ಬಂದಿದ್ರು, ಗಾಡಿ ಕಟ್ಕೊಂಡು ಬಂದಿದ್ರು.
ಹ್ಮ್.
ಬಂದು ಅವ್ರವ್ರು ನಾವು ಮಾಡ್ಕೊಂಡ್ವಿ, ನಮ್ಮ ಊರಿನಲ್ಲಿ ನನ್ನ ಜಮೀನಲ್ಲಿ ಮಾಡಿದೆ, ಇಷ್ಟು ಅನುಕೂಲ ಆಯಿತು, ಇಷ್ಟು ನೀರು ನಿಲ್ತು, ಹೀಗೆಲ್ಲ it was a very good ಒಂಥರ ಮಾಸ್ ಮೂಮೆಂಟ್ ಥರ ಆಯ್ತದು.
ಹಾಂ. ಹ್ಮ್. ಹ್ಮ್. ಹಾಂ.
ಅದರಿಂದ ಏನಾಗುತ್ತೆ ಅಂತಂದರೆ ಎಲ್ಲೋ ಒಂದು ಕಡೆ ಜನಮಾನಸದಲ್ಲಿ ಮತ್ತು ಕಮ್ಯುನಿಟಿಯ ಕಲೆಕ್ಟಿವ್ ಕಾನ್ಷಿಯಸ್ನಲ್ಲಿ ಉಳ್ಕೊಂಬಿಡುತ್ತೆ ಅದು.
ಹೌದು.
ಅದರಿಂದ ಅದೇನಾಗುತ್ತೆ, ಮುಂದಿನ ಪಾಲಿಸಿಗಳು ಸರ್ಕಾರದ ಪಾಲಿಸಿಗಳೆಲ್ಲ ಅವರೇ ಮಾಡುವಂಥ ಇದರಲ್ಲಾಗಲಿ ಅದು ಪರ್ಮನೆಂಟಾಗಿ ಉಳ್ಕೊಳ್ಳುತ್ತೆ.
ಹಾಂ. ಹ್ಮ್, ಹ್ಮ್, ಹ್ಮ್.
ಅದರಿಂದ ಅವ್ರಿಗೆ ಅವರ ತಲತಲಾಂತರಿಂದನೂ ಅನುಕೂಲ ಬರುತ್ತೆ, ಸರ್ಕಾರಕ್ಕೂ.
ಹಾಂ.
ಅದನ್ನು ಅವರು ಸತ್ಯನಾರಾಯಣ್ ಅಂತ ಒಬ್ಬರು ಮಿನಿಸ್ಟರ್ ಇದ್ದರು, ಅವ್ರು ನೋಡ್ಕೊಂಡು ಹೋಗಿ ಅವರು ಅದನ್ನೆಲ್ಲ ಮತ್ತೆ ಸ್ಟೇಟ್ ಪಾಲಿಸಿ ಮಾಡಿದರು.
ಹಾಂ. ಹ್ಮ್. ಹಾಂ, ಹಾಂ.
ಚೆನ್ನಾಗಾಯ್ತು.
ಜಿಲ್ಲಾಧಿಕಾರಿಯಂತಹ ಒಂದು ಜವಾಬ್ದಾರಿಯುತವಾದಂಥ ಹುದ್ದೆಯಲ್ಲಿದ್ದಾಗ ತುಂಬ ಡೆಡಿಕೇಶನ್ ಬೇಕಾಗುತ್ತೆ. ಇದು ನಮ್ಮ ವೈಯಕ್ತಿಕ ಬದುಕನ್ನು ಏನಾದರೂ ಒಂದಷ್ಟು ಡಿಸ್ಟರ್ಬ್ ಮಾಡುತ್ತೆ.
ವೈಯಕ್ತಿಕ ಬದುಕು ಅಂತ ನಾವು ಎಲ್ಲಿ ಫ್ಯಾಮಿಲಿ ಇರ್ತಾ ಇರಲಿಲ್ಲ, ಫ್ಯಾಮಿಲಿ ಎಲ್ಲ ಬೆಂಗಳೂರಿನಲ್ಲಿತ್ತು.
ಹಾಂ, ಹಾಂ. ಬೆಂಗಳೂರು. ಹಾಂ.
ನಾನು ಒಬ್ಬನೇ ಅಲ್ಲಿರ್ತಿದ್ದೆ.
ಹಾಂ.
ನಾವು ಬರ್ತಿದ್ದು ಅಪರೂಪಕ್ಕೆ ಒಂದೊಂದು ಸಲ ಬೆಂಗಳೂರಿಗೆ ಹೋಗ್ತಾಯಿದ್ದೆ. ನಮಗೆ ಲೀವ್ ಕೊಡೋದು ಕಷ್ಟ, DCಗಳಿಗೆಲ್ಲ ಲೀವ್ ಕೊಡೋಲ್ಲ ಪಾಪ, ಎಲ್ಲ DCಗಳಿಗೂ ಗೊತ್ತಿದೆ ಕಷ್ಟ, ತಿಂಗಳಾನುಗಟ್ಟಲೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ.
ಹಾಂ. ಹೌದು. ಹಾಂ, ಹಾಂ.
ಸೊ ಮಕ್ಕಳು ಮಡಿತಾ ಇದ್ದಾಗ ಅವರು ಏನು ಜೊತೆಯಲ್ಲಿ ಸೇರಿಕೊಂಡು ಅವ್ರ ಜೊತೆ ಹೋಗೋ ಏನೂ ನಾವು ಮಾಡಲೇ ಇಲ್ಲ, ಏನೂ ಮಾಡಲಿಲ್ಲ, ಅಷ್ಟು ಸಮಯ ಕೂಡ ಇರಲಿಲ್ಲ.
ಮಾಡಲೇ ಇಲ್ಲ. ಅಷ್ಟು ಸಮಯ ಇರಲ್ಲ. <chuckles>
ಅವರು ಹಾಗೆ ಅವು ಬೆಳ್ಕೊಂಡು ಪಾಪ, ಎರಡು ಹೆಣ್ಮಕ್ಳು ನನಗೆ, ಹಾಗೆ ಬೆಳ್ಕೊಂಡು.
ಹಾಂ, ಹಾಂ.
ಅವ್ರು ನಮ್ಮ Mrs she had a very big role, I must appreciate her role ನಾವು.
ಹ್ಮ್. ಹಾಂ. hmm. ಹಾಂ, ಹಾಂ.
ಸೊ ತುಂಬ ಅವ್ರ ಮಕ್ಕಳನ್ನೆಲ್ಲ ಮಗನೇ ನೋಡ್ಕೊಳ್ಳೋದು, ಯಾವುದೂ ತೊಂದರೆ ಕೊಡೋದಾಗ ನನಗೆ ನಾವಲ್ಲಿ ಕೆಲಸ ಮಾಡ್ಕೊಂಡಿರಲಿ ಅಂತ ಅವರು ಎಲ್ಲ ನೋಡ್ಕೊಂಡಿದ್ರು, ಮನೆಯೆಲ್ಲ ನಿಭಾಯಿಸಿದರು.
ಹಾಂ. ಹಾಂ. ಹಾಂ, ಹಾಂ.
ಹೀಗಾಗಿ ಅವರು ಮಕ್ಕಳ ಬಾಲ್ಯದಲ್ಲಿ ನಾವೇನು we could not participate in any of the ಇದು ಏನೂ ಆಗಲಿಲ್ಲ.
ಹಾಂ.
ಆಮೇಲೆ ನನಗೆ ಡಯಾಬಿಟಿಸ್ ಬೇರೆ, ಈಗ ನಮ್ಮ ತಂದೆಯವ್ರ ಕಡೆಯಿಂದ ಬಂದಿದ್ದು ಅದು.
ಶಿಕ್ಷಣ. ಓಹೋ!
I got when I was 27.
ಓಹೋ! ಬಹಳ ಚಿಕ್ಕ ವಯಸ್ಸಿನಲ್ಲೇ.
ಅದನ್ನು ಚಿಕ್ಕ ವಯಸ್ಸಲ್ಲೇ ಬಂತು.
ಹಾಂ.
ಅದರಿಂದನೂ ಕೂಡ ಅದನ್ನು ನಿಭಾಯಿಸ್ಕೊಂಡು ನಾನು ಕೆಲಸ ಮಾಡಬೇಕಾಗಿ,
ಹಾಂ, ಹಾಂ. ಅಷ್ಟೊಂದು ಒತ್ತಡದಲ್ಲಿ ಡಯಾಬಿಟಿಸ್‌ನು ಕೂಡ ಹೆಂಗೆ ಸರಿದೂಗಿಸಿದ್ರಿ?
ಅದನ್ನು ಮ್ಯಾನೇಜ್ ಮಾಡಿಕೊಂಡು ಕೆಲಸ ಮಾಡಬೇಕಾಯಿತು. ಅದು ಮಾಡಿದೆ ನಾನು.
<chuckles> ಹಾಂ.
ರೆಗ್ಯುಲರ್ ಎಕ್ಸರ್ಸೈಸ್ 5 ಗಂಟೆಗೆ ಎದ್ದು ಎಕ್ಸರ್ಸೈಸ್ ಮಾಡೋದಾಗಲಿ, ಜಿಮ್ ಮಾಡೋದಾಗಲಿ ಮಾಡಿಕೊಂಡು, ಕರೆಕ್ಟಾಗಿ ಔಷಧಿಗೆ ಇದನ್ನು ಮಾಡಿಕೊಂಡು, ಡಯಟ್ ನೋಡಿಕೊಂಡು, ಆ ಗಲಾಟೆ ಮಧ್ಯೆಯೂ ಡಯಟ್ ನೋಡಿಕೊಂಡು ಮಾಡಿದ್ವಿ.
ಹಾಂ. ಹ್ಮ್. ಹಾಂ. ಹಾಂ, ಹಾಂ.
ಅದು ಅಲ್ಲಿ ಆ ಲೋಕಲ್ ಮೆಡಿಕಲ್ ಕಾಲೇಜ್ ಇದೆ, BVV medical college, ಅವ್ರು ನನ್ನ ಕಡೆಯಿಂದ 2 ಲೆಕ್ಚರ್ ಕೊಡಿಸಿದ್ರು ಈ ಡಯಾಬಿಟಿಕ್ ಪೇಷಂಟ್ಸ್ಗೆ.
ಹಾಂ. ಓಹೋ! ಹಾಂ.
ಇಂಥ ಹೈ ಪ್ರೊಫೈಲ್ ಜಾಬಲ್ಲಿದ್ದರು ಹೇಗೆ ಡಯಾಬಿಟಿಸ್ ಮೇಂಟೈನ್ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಲೆಕ್ಚರ್ ಕೊಟ್ಟಿದ್ದೀನಿ.
ಹಾಂ. <laughs> ಹಾಂ.
<laughs> ಅವೆಲ್ಲ ಚಾಲೆಂಜ್, ವೈಯಕ್ತಿಕ ಚಾಲೆಂಜ್ಗಳು.
ಈ ಡಯಾಬಿಟಿಸ್ ಮೇಲೆ ಹಾಂ. ಡಯಾಬಿಟಿಸ್ ಮೇಲೆ ನಿಯಂತ್ರಣ ಸಾಧಿಸ್ಲಿಕ್ಕೆ ಹೆಂಗೆ ಸಾಧ್ಯ ಆಯಿತು ನಿಮಗೆ?
ಅದು ಭಾಳ ಇಂಪಾರ್ಟೆಂಟು.
ಹ್ಮ್.
ಎಕ್ಸರ್ಸೈಸು, ಡಯಟ್ ಮತ್ತು ಮೆಡಿಸಿನ್ ಮೂರು ಕರೆಕ್ಟಾಗಿ ಮಾಡಿದರೆ ಡಯಾಬಿಟಿಸ್ ಮ್ಯಾನೇಜ್ ಮಾಡ್ಬೋದು, ಎಂಥ ಕಷ್ಟ ಇಲ್ಲ, ಕಷ್ಟ ಇಲ್ಲ.
ಹಾಂ. ಹಾಂ. ಕಷ್ಟ ಇಲ್ಲ. ಹಾಂ.
But we must be very very ಏನೋ ವೆರಿ ಮೆಟಿಕ್ಯುಲಸ್.
ಹಾಂ, ಹಾಂ.
Exercise, exercise.
ಹಾಂ.
ಡಯಟ್ ಮಾತ್ರೆ ಕರೆಕ್ಟಾಗಿ ಟೈಮ್ ತಗೊಳ್ಳೋದು.
ಹ್ಮ್. ಹಾಂ.
But diet is very important, ಭಾಳ ಇಂಪಾರ್ಟೆಂಟ್.
Important. ಹಾಂ ಹಾಂ.
ಡಯಟ್ ಕರೆಕ್ಟಾಗಿರಬೇಕು, ಹೆಚ್ಚು ಕಡಿಮೆ ಆಗಬಾರ್ದು, ಅದಕ್ಕೇನು ಎಷ್ಟು ಬೇಕೋ ಅಷ್ಟೇ ಇರಬೇಕು.
ಹಾಂ. ಹ್ಮ್ ಹ್ಮ್. ಹಾಂ.
ಎಕ್ಸರ್ಸೈಸು, ನಾವು ಸಾಕಷ್ಟು ಓಡಾಡ್ತಿದ್ವಿ ಬಿಡಿ ಆವಾಗ, ಎಲ್ಲೇ ಒಂದು ಕಡೆ ಸಾಕಷ್ಟು ಎಕ್ಸರ್ಸೈಸ್ ಆಗೋದು.
ಹಾಂ. ಹೌದು. ಹಾಂ ಹಾಂ.
ಹೀಗಾಗಿ ಮೂರು ವಿಷಯಗಳನ್ನು ಕಂಬೈನ್ ಮಾಡಿ ಬ್ಯಾಲೆನ್ಸ್ ಮಾಡಿದರೆ ಡಯಾಬಿಟಿಸ್ ಮ್ಯಾನೇಜ್ ಮಾಡೋದು ಕಷ್ಟ ಆಗಲ್ಲ.
ಹಾಂ. ಹಾಂ ಹಾಂ.
ಹೀಗೆ ಏನೋ ದೇವ್ರ ದಯದಿಂದ ಎಲ್ಲ ಚೆನ್ನಾಗಾಯಿತು.
ಚೆನ್ನಾಗಾಯಿತು. ಆನಂತರ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಆಯುಕ್ತರಾಗಿ ಬಂದ್ರಿ.
ಹೌದು,
ಅಲ್ಲಿ ಏನೇನೋ ಕೆಲಸಗಳನ್ನು ಮಾಡಲಿಕ್ಕೆ ಅವಕಾಶ ಆಯಿತು?
ಅಲ್ಲಿ ಒಂದು ಚಾಲೆಂಜ್. ಸುಮಾರು ಒಂದು 1.5 ಲಕ್ಷ ಶಿಕ್ಷಕರಿದ್ದರು.
ಹಾಂ.
ಆಮೇಲೆ ದೊಡ್ಡ ಡಿಪಾರ್ಟ್ಮೆಂಟ್ ಇದು.
ಹಾಂ.
ಆನಂತರ ಸ್ಕೂಲುಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಅದು.
ಸವಾಲು. ಹಾಂ.
ರೂಮ್ ಇರಲಿಲ್ಲ, ಎಕ್ವಿಪ್ಮೆಂಟ್ ಇಲ್ಲ, ಎಕ್ವಿಪ್ಮೆಂಟ್ ಇದ್ದರೂ ಉಪಯೋಗ್ಸೋಕ್ಕೆ ಬರ್ತಿರಲಿಲ್ಲ, ಇವ್ರಿಗೆ ಟ್ರೈನಿಂಗ್ ಕೊಡಬೇಕಾಗಿತ್ತು.
ಹ್ಮ್. ಹೌದು. ಬರ್ತಿರ್ಲಿಲ್ಲ. ಹ್ಮ್.
ಇದೆಲ್ಲ ತುಂಬ ಚಾಲೆಂಜ್ ಅದು, ಚಾಲೆಂಜಿಂಗ್ ಅದು.
ಹಾಂ ಹಾಂ.
ಆಮೇಲೆ ನಾನು ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟಿದ್ದೇನೆಂತಂದರೆ ಕ್ಲಾಸ್ ರೂಮ್ ಇಂಟರಾಕ್ಷನ್.
ಹಾಂ. ಹಾಂ ಹಾಂ.
ಮೇಷ್ಟ್ರು ನಾವು ಕಳಿಸ್ತೀವಿ, ಇವೆಲ್ಲ ಫೆಸಿಲಿಟಿ ಕೊಡ್ತೀವಿ, ಆದರೆ ಕ್ಲಾಸ್ ರೂಮಲ್ಲಿ ಅದು ಏನಾಗ್ತಾಯಿದೆ, what is his output, ಹೌದು ಇವರು ಹುಡುಗರಿಗೆ ಮಕ್ಕಳಿಗೆ ಅದು ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಾಯಿದೆ, ಅದನ್ನು ನಾವು ಒಂದು ಇವ್ಯಾಲ್ಯೂಯೇಟ್ ಮಾಡಬೇಕಾಗಿತ್ತು.
ಹ್ಮ್. ಹಾಂ. ಹ್ಮ್ ಹ್ಮ್. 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 ಹಾಂ ಹಾಂ.
ಅದಕ್ಕೊಂದಷ್ಟು ಎಲ್ಲ ಕೆಲವು ಮೆಷರ್ಸ್ನೆಲ್ಲ ತಗೊಂಡಿದ್ದೆ ನಾನು ಆವಾಗ.
ಹಾಂ ಹಾಂ.
ಅವರಿಗೆ BEOಗಳಿಗೆಲ್ಲ ಟೆಸ್ಟ್ಗಳನ್ನು ಕೊಟ್ಟು, BEOಗಳಿಗೆ ನೀವು ಸಿಲೆಬಸ್, ಭಾಳಷ್ಟು ಜನ BEOಗಳಿಗೆ ಯಾವ್ಯಾವ ಸಿಲೆಬಸ್ ಇದೆ ಅಂತ ಗೊತ್ತಿರೋದಿಲ್ಲ, ಆ ಥರ ಎಲ್ಲ ಇರ್ತದೆ.
ಹ್ಮ್. ಹಾಂ ಹಾಂ.
ಅದನ್ನು ಅವ್ರನ್ನ ಫಸ್ಟ್ ಟ್ರೈನಪ್ ಮಾಡ್ದಲ್ಲ ಇವರು ಟ್ರೈನಪ್ ಆಗೋಲ್ಲ.
ಹಾಂ.
ಹೀಗೆ ತುಂಬ ಚಾಲೆಂಜಿಂಗ್ ಇದೆ.
ಹಾಂ ಹಾಂ.
ಅದನ್ನೆಲ್ಲ ಒಂದಷ್ಟು ಸಾಕಷ್ಟು ಇನಿಷಿಯೇಟ್ ಮಾಡಿದ್ವಿ ಅಲ್ಲಿ.
ಹಾಂ ಹಾಂ ಹಾಂ.
ಆಮೇಲೆ ಮಕ್ಕಳ ಮನೆಗಳಂತೂ ಶುರು ಮಾಡಿದ್ವಿ ಅಲ್ಲಿ, ಹಾಂ, ಮಕ್ಕಳಿಗೆ ನರ್ಚರ್ ಮಾಡಲಿಕ್ಕೆ ಇವೆಲ್ಲ ಮಾಡ್ತಿದ್ವಿ.
ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್. ನರ್ಚರ್ ಮಾಡಲಿಕ್ಕೆ. ಹಾಂ ಹಾಂ. ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಅಲ್ಲೂ ಕೂಡ ಕೆಲಸವನ್ನು ಮಾಡಿದ್ರಿ.
ಅಲ್ಲಿ ಕೆಲಸ ಮಾಡಿದೆ.
ಹಾಂ.
ಅಲ್ಲಿ ನಾವಿದ್ದಾಗ ಸುಮಾರು 6 ಹೊಸ ಮೆಡಿಕಲ್ ಕಾಲೇಜುಗಳನ್ನು ಶುರು ಮಾಡಿದ್ವಿ, ಚಾಮರಾಜನಗರ, ಮಡಿಕೇರಿ ಅಲ್ಲೆಲ್ಲ.
ಹಾಂ ಹಾಂ. ಹಾಂ ಹಾಂ ಹಾಂ.
ಆಮೇಲೆ ಅಲ್ಲಿ ಕೂಡ ಟೀಚಿಂಗ್ ಆಸ್ಪೆಕ್ಟ್ಸು, ಆಮೇಲೆ ಹೌದು ಅಡ್ಮಿನಿಸ್ಟ್ರೇಷನ್ ಮಾಡಲಿಕ್ಕೆ ಅದು ಯಾವ ರೀತಿ ಅದನ್ನು ಎಫೆಕ್ಟಿವ್ ಆಗಿ ಮೆಡಿಕಲ್ ಕಾಲೇಜಲ್ಲಿ ನಡೀತವೆ ಅದ್ರ ಬಗ್ಗೆ ಸಾಕಷ್ಟು ಗಮನ ತಗೊಂಡಿದ್ವಿ.
ಹಾಂ. ಹ್ಮ್. ಹಾಂ ಹಾಂ.
ಸಾಕಷ್ಟು ಅಲ್ಲಿ ಅವರ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿ ಅವ್ರನ್ನೆಲ್ಲ ನೋಡಿ ಯಾವ ರೀತಿ ಇಂಪಾರ್ಟ್ ಆಗ್ತಾಯಿದೆ, ಯಾವ ರೀತಿ ಫೆಸಿಲಿಟೀಸ್ ಕೊಡ್ತಾಯಿದ್ದಾರೆ, ಯಾವ ರೀತಿ ಟೀಚಿಂಗ್ ಆಗ್ತಾಯಿದೆ, ಸಾಕಷ್ಟು ಅಲ್ಲೂ ತುಂಬ.
ಹ್ಮ್. ಹಾಂ ಹಾಂ. ಹ್ಮ್. ಹಾಂ. ಹಾಂ.
ಆಮೇಲೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇರ್ತಿದೆ, ಹೆಲ್ತ್ ಯೂನಿವರ್ಸಿಟಿ, ಅಲ್ಲಿ ಏನೇನು ಮಾಡಬೇಕು, ಹೀಗೆ ಸಾಕಷ್ಟು ಪಾಲಿಸಿ ಡಿಸಿಷನ್ಸ್ ಎಲ್ಲ ಇರ್ತದೆ.
ಹಾಂ. ಹ್ಮ್. ಹಾಂ ಹಾಂ.
ಅವನ್ನೆಲ್ಲ ಒಳ್ಳೊಳ್ಳೆ ಪಾಲಿಸಿ ಡಿಸಿಷನ್ಸ್ ಎಲ್ಲ ತೊಗೊಂಡಿದ್ವಿ. 6 ಮೆಡಿಕಲ್ ಕಾಲೇಜುಗಳನ್ನು ಶುರು ಮಾಡಿದ್ವಿ ಅಲ್ಲಿ ಅಧ್ಯಕ.
ಹಾಂ ಹಾಂ. ಆಡಳಿತದಲ್ಲಿ ಬಹಳ ಬಿಗಿಯಾಗಿದ್ರಿ.
ಆಡಳಿತದಲ್ಲಿ ನಾನು ಬಿಗಿಯಾಗಿದ್ದೆ ಅಂತ.
ಬಿಗಿಯಾಗಿದ್ರಿ, ಅಷ್ಟೇ ಸರಳವಾಗೂ ಕೂಡ ಇದ್ರಿ.
ಹೌದು,
ಹೆಂಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿತ್ತು?
ಅಲ್ಲ, ನಾವು ಹುಟ್ಟಿನಿಂದ ನಮ್ಮ ಬ್ಯಾಕ್ಗ್ರೌಂಡಿಂದ ನಾವು ಸರಳತೆ ಆಟೋಮೆಟಿಕ್ಕಾಗಿ ಬರುತ್ತೆ.
ಹಾಂ.
ಹಾಗಾಗಿ ಬಿಗಿ ಆಗಲೇಬೇಕು, ಯಾಕೆಂತಂದರೆ ಬೇರೆ ಯಾವುದೇ ಗಾಡ್ ಫಾದರ್ಸ್ ಇರಲ್ವಲ್ಲ.
ಹೌದು.
ಸೊ ಹಾಗಾಗಿ ಮತ್ತು ನಮ್ಮ ಮನಸ್ಸಿನಿಂದನೂ ಕೂಡ ಬಿಗಿ ಆಗಬೇಕು ಅನ್ನೋ ಒಂದು ಇತ್ತು.
ಇತ್ತು, ಮನಸ್ಸಿನಲ್ಲೇ ಇತ್ತು.
ಹೌದು, ಅದರಿಂದ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು.
ಹಾಂ ನಾಗರಿಕ ಸೇವೆಯಲ್ಲಿ ಏನೆಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ರು ಅದೆಲ್ಲವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಯಿತು.
ಸುಮಾರು ಹಂಬಲಗಳು ಭಾಳ ಇರ್ತವೆ, ಎಲ್ಲವುದನ್ನು ಮಾಡಲಿಕ್ಕೆ ಆಗೋಲ್ಲ. ಬಟ್ ಸಾಕಷ್ಟು ಏನೇನು ನಮ್ಮ ಮಿತ ಅವಕಾಶಗಳಲ್ಲಿ ಏನೇನು ಆಗಬೇಕು ಅಷ್ಟನ್ನು ಮಾಡಿರೋ ಅಂತ ಒಂದಷ್ಟು ಆದರೂ ಮಾಡಿದ್ದೀವಿ ಅಂತ ತೃಪ್ತಿ ಇದೆ. ಅದಷ್ಟಂತೂ ಹೇಳ್ಬೋದು ನಾನು. ಜನಗಳ ಸಹಕಾರ, ಸರ್ಕಾರದ ಸಹಕಾರ, ನಮ್ಮ ಕೊಲೀಗ್ಸ್ ಸಹಕಾರ ಎಲ್ಲ ಅದು ಬೇಕು, ಇಂಪಾರ್ಟೆಂಟ್.
ಸಹಕಾರ,
ಅದಿಲ್ಲ ಏನೂ ಮಾಡೋಕ್ಕಾಗಲ್ಲ. ಅದು ಒಳ್ಳೆ ಟೀಮ್ ಬೇಕು, ಅವೆಲ್ಲ ಒಳ್ಳೆ ಸಹಕಾರ ಸಿಕ್ತು ನನಗೆ.
ಪಬ್ಲಿಕ್ ಸರ್ವಿಸ್ಗೆ ಹೋಗಬೇಕು ಅಂತ ಅನ್ನೋರ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಿಜವಾಗಿಯೂ ಯಾವುದೇ ಎಷ್ಟೇ ಏನೋ ಹೇಳ್ಬೋದು ನಾವು ಇವತ್ತಿನ ಡೆಮಾಕ್ರಸಿಯಲ್ಲಿ ಪಬ್ಲಿಕ್ ಸರ್ವಿಸ್ ಆಗಿದೆ ಹೀಗಿದೆ ಎಲ್ಲ ಹೇಳ್ಬೋದು. ಆದರೆ ಈ ಪಬ್ಲಿಕ್ ಸರ್ವಿಸ್ IAS ಆಗಲಿ IPS ಆಗಲಿ ಆ ಸರ್ವೀಸ್ಗಳಲ್ಲಿ KAS ಆಗಲಿ ಕೆಲಸ ಮಾಡಲಿಕ್ಕೆ ತುಂಬ ಆತ್ಮತೃಪ್ತಿ ಸಿಗುತ್ತೆ ನಿಮಗೆ. ಒಳ್ಳೆಯ ಕೆಲಸವನ್ನು ಮಾಡಿದರೆ ಆತ್ಮತೃಪ್ತಿ ತುಂಬ ಸಿಗುತ್ತೆ. You have got lot of satisfaction for having done good work. ಹಾಗಾಗಿ ಅದು ಇದಕ್ಕೊಂದು ಅಲ್ಲಿ ಹೋಗಬೇಕು, ಏನಾದರೂ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಖಂಡಿತವಾಗಿಯೂ ಇದೆ. ಬೇರೆ ಎಲ್ಲ ಇಲಾಖೆಗಳಿಗಿಂತ ಈ ಅಡ್ಮಿನಿಸ್ಟ್ರೇಷನಲ್ಲಿ ನಿಮಗೆ ತುಂಬ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಸಿಗುತ್ತೆ, ಅದಕ್ಕೆ ರೆಕಗ್ನಿಷನ್ನು ಕೂಡ ಸಿಗುತ್ತೆ, ಅದಕ್ಕೆ ನಿಮಗೆ ಆತ್ಮತೃಪ್ತಿಯೂ ಸಿಗುತ್ತೆ. ಅದರಿಂದ ನನ್ನ ಒಂದು ಸಣ್ಣ ಸಜೆಷನ್ ಏನಂದರೆ ಖಂಡಿತ ನೀವು ಹೋಗಿ, ಖಂಡಿತ ಹೋಗಿ, ಖಂಡಿತ ನೀವು ದೇಶ ಸೇವೆ ಮಾಡಲಿಕ್ಕೂ ಅನುಕೂಲ ಆಗ್ತದೆ. ಏನೇ ಮಿತಿಗಳಿರ್ಬೋದು, ಬೇಕಾದಷ್ಟು ಮಿತಿಗಳಿವೆ, ಇಲ್ಲ ಅಂತಲ್ಲ, ಆದರೆ ಎಲ್ಲ ಮಿತಿಗಳ ನಡುವೆ ಕೂಡ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ, ಮಾಡಬಹುದು. ಇವತ್ತಿಗೂ ಜನ ಒಳ್ಳೆಯರಿದ್ದಾರೆ, ಒಳ್ಳೆಯತನ ಇದೆ, ಸಮಾಜ ಇವತ್ತಿಗೂ ನಿಮ್ಮ ಸೇವೆಯನ್ನು ಬಯಸುತ್ತೆ, ಮಾಡಬಹುದು ಅಂತ ನನ್ನ ಒಂದು ಸಣ್ಣ ಸಲಹೆ.
ನೀವು ಎಷ್ಟು ಜನ?
ನನಗೆ ಎರಡು ಹೆಣ್ಮಕ್ಳು. ಒಬ್ಬಳು ದೊಡ್ಡವಳು ಇಂಜಿನಿಯರು, ಎರಡನೇವಳು ಡಾಕ್ಟ್ರ್, ಈಗ DM nephrology ಓದ್ತಾ ಇದ್ದಾಳೆ. ಇದು ಎರಡು ಹೆಣ್ಮಕ್ಳಿವೆ, ಯಾರು ಇಬ್ಬರು ಚೆನ್ನಾಗಿ ಓದಿದ್ದಾರೆ. ಆಮೇಲೆ ಯಾರು ಅವ್ರು ನಮ್ಮ ಹೆಚ್ಚು ಸಹಾಯ ಪಡ್ಕೊಳ್ಳಿಲ್ಲ, ಎಲ್ಲ ಅವರ ಮೆರಿಟಲ್ಲೇ ಸೀಟ್ ಮೆರಿಟಲ್ಲೇ ಹೋಗ್ತಾ ಇದ್ದಾರೆ.
ಸಿಕ್ತು,
ಯಾವುದು ನಾನು ಏನು ಅಷ್ಟು ಬರ್ಡನ್ ತಗೋ ಅನಿಸಿಲ್ಲ. ಎರಡು ಚೆನ್ನ ಮಕ್ಕಳು. I am very proud of my daughters, both of them are very good.
ನಿಮ್ಮ ಸಹೋದರರು?
ಸಹೋದರರು ನನಗೆ ನನ್ನ ಸ್ವಂತ ತಮ್ಮ, ಅವನು ಪ್ರಸಾದ್ ಅಂತ. ಅವನು ದೊಡ್ಡ ನಟ, ರಂಗಭೂಮಿಯಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾನೆ. ಅವನಿಗೆಲ್ಲ ಪ್ರಶಸ್ತಿಗಳೆಲ್ಲ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ.
ಇತ್ತೀಚೆಗೆ ರಾಜ್ಯ ಪ್ರಶಸ್ತಿ,
ಅವನು ಮುಂಚೆಯಿಂದ ಅವನು ಬಹಳ ಬ್ರಿಲಿಯಂಟ್ ಇದ್ದ. He was a very brilliant student. ನಾನು ಇಂಜಿನಿಯರಿಂಗ್ ಹೋಗಂತೆ ಹೋಗಲ್ಲ ಅಂತ, IAS ಕಟ್ಟು ಅಂತ ಕಟ್ಟಿ ಮೈನ್ ಎಕ್ಸಾಮಿಗೆ ಬರುವಾಗ ಮೈನ್ ಎಕ್ಸಾಮ್ಗೆ ಹೋಗಲಿಲ್ಲ ನಾನು ಗೌರ್ಮೆಂಟ್ ಸರ್ವಿಸ್ ಹೋಗಲ್ಲ, ನಾನು ಸಿರಲೇ ಸೇರ್ಕೊಡ್ತೀನಿ ಅಂತ ಆವಾಗಲೇ ರಂಗ ತಂಡವನ್ನು ಕಟ್ಟಿ ಇದು ಕಟ್ಟಿ ಅವನು ತುಂಬ ಒಳ್ಳೆಯ ಕೆಲಸ ಮಾಡಿ. Is the most committed and very brilliant ನನಗಿಂತ ಬ್ರಿಲಿಯಂಟ್ ಅಂತ ಹೇಳ್ಬೇಕು ಅವನಿಗೆ.
ಹಾಂ ಹಾಂ ಹಾಂ
ಆ ಥರ ಅವನು ಒಳ್ಳೆಯ ಹೆಸರು, ತಂದೆ ಆದ ಒಂದು ಹೆಸರು ಮಾಡ್ಕೊಂಡಿದ್ದಾನೆ.
ಹಾಂ
ಅವನು ಕೂಡ ಒಳ್ಳೆಯ ಹೆಸರು ತೊಗೊಂಡಿದ್ದಾನೆ. ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾನೆ ರಂಗಭೂಮಿ ಇದರಲ್ಲಿ.
ಹ್ಞೂ
ವೆರಿ ಕಮಿಟೆಡ್ ರಂಗಭೂಮಿ, ವೆರಿ ಕಮಿಟೆಡ್, ಸಮಾಜಮುಖಿ, ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನ ತಿದ್ದುವ ಕೆಲಸ ಮಾಡುವಂಥ ಕೆಲಸದಲ್ಲಿ ಒಂದು ಬಹಳ ಕೆಲಸ ಮಾಡಿದ್ದಾರೆ.
ಹಾಂ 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 ಹಾಂ
He has done lot of work.
ಹಾಂ. ನಮ್ಮ ಹಾಸನ ಜಿಲ್ಲೆಯ ಜನತೆಗೆ ಆಕಾಶವಾಣಿಯ ಮೂಲಕ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹಾಸನ ಜಿಲ್ಲೆಯ ಜನತೆಗಳು, ನನ್ನ ಊರಿದು, ನನ್ನ ಜಿಲ್ಲೆ.
ಹಾಂ
ಸೊ ನೀವೆಲ್ಲ ಹಾಸನದ ಎಲ್ಲ ಜನಗಳು ಎಲ್ಲರೂ ತುಂಬ ಚೆನ್ನಾಗಿ ನಮ್ಮನ್ನು ಎಲ್ಲರನ್ನು ಬೆಳೆಸಿದ್ದೀರಿ.
ಹಾಂ ಹಾಂ ಹಾಂ
ಒಳ್ಳೆಯ ಮಧುರ ಬಾಂಧವ್ಯ ಇದೆ.
ಹಾಂ
ಆಮೇಲೆ ಇಲ್ಲಿ ನಿಮ್ಮ ಆಕಾಶವಾಣಿ ಕೂಡ ತುಂಬ ಒಳ್ಳೆಯ ಕೆಲಸ ಮಾಡಿದೆ.
ಹಾಂ
ನಿಮ್ಮ ವಿಜಯ್ ಅವರ ನೇತೃತ್ವದಲ್ಲಿ ನೀವು, ಮಧುಸೂದನ್ ಅವರು, ನಿಮ್ಮ ಟೀಮೆಲ್ಲ, ನಿಮ್ಮ ಹಳ್ಳಿ ಧ್ವನಿ ಅಂತ ಇದೆಯಲ್ಲ, ಅದು ತುಂಬ ಒಳ್ಳೆಯ ಪ್ರೋಗ್ರಾಮ್ ಇವರೇ.
ಹಾಂ ಹ್ಞೂ
I must appreciate and congratulate you for that program.
Thank
ಪ್ರತಿ ಹಳ್ಳಿಗಳಿಗೆ ಹೋಗಿ ಅಲ್ಲಿಯ ಸಮಸ್ಯೆಗಳನ್ನು ಹೈಲೈಟ್ ಮಾಡಿ, ಅಲ್ಲಿಯ ಜನಗಳನ್ನು ಒಂದಕ್ಕೆ ಮಾಡಿಸಿ, ಅಲ್ಲಿಯ ಸಮಸ್ಯೆಗಳನ್ನು ಸ್ಟಡಿ ಮಾಡಿ ಅವ್ರಿಗೊಂದು ವಾಯ್ಸ್ ಕ್ರಿಯೇಟ್ ಮಾಡೋದು, ಅದು ಬಹಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಈ ಸೊಸೈಟಿಯಲ್ಲಿ ಜನಗಳಿಗೆ, ಕಾಮನ್ ಪೀಪಲ್ಗೆ ವಾಯ್ಸ್ ಇಲ್ಲ, ವಾಯ್ಸ್ ಕಡಿಮೆ.
ಹಾಂ ಹೌದು.
ಈ ಮೀಡಿಯಾಗಳು ತಮ್ಮದೇ ಆದ ವಾಯ್ಸ್ ಇರ್ತವೆ, ದೊಡ್ಡ ದೊಡ್ಡವರಿಗೆ ಅವ್ರದ್ದೇ ಆದ ಫೋರಮ್ಸ್ ಇರ್ತವೆ, ಬಟ್ ಕಾಮನ್ ಪೀಪಲ್ ಅವ್ರಿಗೆ ವಾಯ್ಸ್ ಇಲ್ಲ. ನೀವು ಅದನ್ನು ವಾಯ್ಸ್ ಕೊಡ್ತಾ ಇದ್ದೀರಿ, ಅವರ ಎಕ್ಸ್ಪ್ರೆಷನ್ ಮಾಡ್ತಾಯಿದ್ದಾರೆ, ಅವ್ರ ವಾಯ್ಸ್ ಕೊಡ್ತಾಯಿದ್ದಾರೆ.
ಹ್ಞೂ
ಭಾಳ ಇಂಪಾರ್ಟೆಂಟ್ ಕೆಲಸ ಅದು.
ಹ್ಞೂ
ಕೆಲವು ಏನು ವಾಯ್ಸೇ ಇಲ್ಲದಂಥ ಒಂದು ಪರಿಸ್ಥಿತಿ ಜನರಿಗೆ ನೀವು ವಾಯ್ಸ್ ಕೊಟ್ಟಿದ್ದೀರಿ.
ಜನರಿಗೆ ಹ್ಞೂ ಹ್ಞೂ
ಹಳ್ಳಿ ಧ್ವನಿಯಿಂದ ಒಳ್ಳೆ ಕಾರ್ಯಕ್ರಮ, ನಿಮ್ಮನ್ನು ನಾನು ಖಂಡಿತವಾಗಿ ಅದ್ರ ಬಗ್ಗೆ ಅಭಿನಂದಿಸ್ತೇನೆ.
ಹ್ಞೂ
ಒಳ್ಳೆ ಕಾರ್ಯಕ್ರಮ, ಅದನ್ನು ಮುಂದುವರಿಸಿ. ನಮ್ಮೂರಿನಲ್ಲೂ ನೀವು ಮಾಡಿದ್ರಿ, ನನಗೆ ಗೊತ್ತಿದೆ, ಎಲ್ಲರೂ ಸೇರಿಕೊಂಡಿದ್ದರು, ತುಂಬ ಒಳ್ಳೆ ಕಾರ್ಯಕ್ರಮ ಆಯಿತು.
ಹೌದು ಹೌದು
ಇಡೀ ಊರಿನ ಜನಗಳು ಅವತ್ತು ತುಂಬ ಖುಷಿಪಟ್ಟರು, ತುಂಬ ಇವತ್ತಿಗೂ ಮಾತಾಡ್ತಾರೆ ಹಳ್ಳಿ ಧ್ವನಿ ಪ್ರೋಗ್ರಾಮ್.
ಹೌದು.
ಹೀಗೆ ಒಳ್ಳೆಯ ಕೆಲಸ ಆಗಿದೆ.
ಹಾಂ.
ಖಂಡಿತವಾಗಿ ನಿಮ್ಮ ಕೆಲಸವನ್ನು ಮುಂದುವರಿಸಿ, ಚೆನ್ನಾಗಿದೆ.
ತಾವು ಬೆಂಗಳೂರಿನಲ್ಲಿದ್ದರೂ ಕೂಡ ನಮ್ಮ ಆಕಾಶವಾಣಿಯ ಕರೆಯ ಮೇರೆಗೆ ಹಾಸನಕ್ಕೆ ಬಂದು ನಮ್ಮ ಸ್ಟುಡಿಯೋದಲ್ಲೇ ಕುಳಿತು ತಮ್ಮ ಜೀವನದ ಅನುಭವಗಳನ್ನು ನಮ್ಮ ಕೇಳುಗರಿಗೋಸ್ಕರ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ತಮಗೂ ಧನ್ಯವಾದಗಳು ನನಗೆ ಕರೆಸಿ ಇಲ್ಲಿ. ಬಹಳ ದಿನದಿಂದ ನೀವು ಹೇಳ್ತಾ ಇದ್ರಿ, ನಾವು ಬರೋಕ್ಕೆ ಆಗ್ತಿರ್ಲಿಲ್ಲ, ಇವತ್ತು ಬರೋಕ್ಕಾಯಿತು.
ಹೌದು ಹೌದು.
ನೀವೆಲ್ಲ ತುಂಬ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ನನ್ನ ಕರೆದು ಇಲ್ಲಿ ಮಾತಾಡ್ಸಿದಿರಿ. ನನಗೇನು ಗೊತ್ತಿದ್ದೋ ಅದನ್ನು ನಾನು ಹಂಚ್ಕೊಂಡಿದ್ದೇನೆ. ಇದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೂ ಧನ್ಯವಾದಗಳು, ನಮಸ್ಕಾರಗಳು.
ನಮಸ್ಕಾರ.
ಒಳ್ಳೆಯದಾಗಲಿ. Thank you so much.
ನಮಸ್ತೆ ನಮಸ್ತೆ.
ಇದುವರೆಗೆ ಹಿರಿಯ ಜೀವಗಳ ಭಾವ ಮಾಲಿಕೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕು ಕುಂದೂರು ಗ್ರಾಮದ ನಿವೃತ್ತ ಐಎಎಸ್ ಅಧಿಕಾರಿ ಕೆಎಸ್ ಪ್ರಭಾಕರ್ ಅವರೊಂದಿಗಿನ ಮಾತುಕತೆಯ ಅಂತಿಮ ಭಾಗ ಮೂಡಿಬಂತು. ಇವರೊಂದಿಗೆ ಮಾತುಕತೆಯಲ್ಲಿ ಭಾಗವಹಿಸಿದವರು ಅರಕಲಗೂಡು ವಿ. ಮಧುಸೂದನ್. ಸಹಕಾರ ಲಕ್ಷ್ಮಿ ಹೆಚ್ಜೆ. ಹಿರಿಯರ ಜೀವನದ ಹಾದಿಯನ್ನು ಪರಿಚಯಿಸುವ ಕಾರ್ಯಕ್ರಮ
ಹಿರಿಯ ಜೀವಗಳ ಭಾವ ಮೂಡಿಬಂತು.
ಹಾಸನ ಆಕಾಶವಾಣಿಯ ಸ್ಮರಣೀಯ ಕಾರ್ಯಕ್ರಮ ಇದು.